ವೀಕ್ಷಕರೇ, ಬೆಳಗ್ಗೆ ಬೇಗ ಎದ್ದು ರಾಘವೇಂದ್ರ ಸ್ವಾಮಿಗಳ ಈ ಒಂದು ಬೀಜ ಮಂತ್ರವನ್ನ ಕೇವಲ 3 ಬಾರಿ ಜಪಿಸಿದರೆ ಸಾಕು. ರಾಘವೇಂದ್ರ ಸ್ವಾಮಿಗಳ ಪವಾಡದ ಶಕ್ತಿ ಏನು ಅಂತ ಕಣ್ಣಾರೆ ನೋಡ್ತೀರಾ. ಕೇವಲ 3 ಬಾರಿ ಈ ಚಿಕ್ಕ ಮಂತ್ರವನ್ನ ಜಪಿಸಿದರೆ ಸಾಕು. ಆಮೇಲೆ ನಿಮ್ಮ ಜೀವನದಲ್ಲಿ ಆಗೋದೆಲ್ಲ ಪವಾಡ. ತಮಾಷೆ ಅನ್ಕೊಳ್ಬೇಡಿ. ದೈವಿ ಶಕ್ತಿಯ ಮಂತ್ರ ಜಪಿಸಿದಾಗ ಆಗುವ ಪವಾಡವನ್ನ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಂದರ್ಭದಲ್ಲಿ ಈ ಪವರ್ಫುಲ್ ಮಂತ್ರವನ್ನ 3 ಬಾರಿ ಜಪಿಸಿದರೆ ಸಾಕು. ಎಂತದೇ ಸಮಸ್ಯೆ ಇದ್ದರೂ ಕೂಡ, ನಿಂತು ಹೋದ ಕಾರ್ಯ ಇದ್ದರೂ ಕೂಡ ಅದು ಪೂರ್ಣವಾಗುತ್ತೆ. ಹೌದು ವೀಕ್ಷಕರೇ, ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಅಂದರೆ ಬೆಳಗ್ಗೆ 3:35ರ ನಂತರ 5:30ರ ಒಳಗೆ ಪ್ರಕೃತಿಯಲ್ಲಿ ಎಲ್ಲ ದೇವಾನುದೇವತೆಗಳು ಸಂಚರಿಸುವ ಸಮಯ. ಈ ಸಮಯದಲ್ಲಿ ನೀವು ಏನು ಕೇಳಿಕೊಂಡರೂ ಕೂಡ ಅದು ಸತ್ಯವಾಗುತ್ತೆ. ಅದರಲ್ಲಿಯೂ ಕೂಡ ಈ ಸಂದರ್ಭದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಈ ಪವರ್ಫುಲ್ ಬೀಜ ಮಂತ್ರವನ್ನ ಕೇವಲ 3 ಬಾರಿ ಜಪಿಸಿದರೆ ಸಾಕು. ನಿಮ್ಮ ಕೋರಿಕೆ ಏನೇ ಇರಲಿ ಅದು ನೆರವೇರುತ್ತೆ. ಯಾವುದೇ ರೀತಿಯ ಅಡೆತಡೆಯಿಂದ ನಿಂತು ಹೋದ ಕಾರ್ಯ ಪೂರ್ಣವಾಗುತ್ತೆ. ಆದರೆ ಒಂದು ಷರತ್ ಏನೆಂದರೆ, ಇದನ್ನ ಸೂರ್ಯೋದಯದ ಒಳಗೆ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿಯೇ ಜಪಿಸಬೇಕು. ಇದನ್ನ ಜಪಿಸುವಾಗ ನೀವು ಸ್ನಾನ ಮಾಡುವ ಅಗತ್ಯವಿಲ್ಲ, ಯಾವುದೇ ಪೂಜೆ ಮಾಡುವ ಅಗತ್ಯವಿಲ್ಲ, ಶುದ್ಧಾಚಾರ ಬೇಕಾಗಿಲ್ಲ. ಬೆಳಗ್ಗೆ ಬೇಗ ಎದ್ದು ಎಲ್ಲಿ ಮಲಗಿರ್ತೀರಾ ಅಲ್ಲೇ ಕುಳಿತುಕೊಂಡು ಈ ಮಂತ್ರವನ್ನ 3 ಬಾರಿ ಜಪಿಸಬೇಕು. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನಿಂತು ಹೋದ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಮತ್ತೆ ಪೂರ್ಣ ಆಗುತ್ತೆ. ಎಂತ ಆಸೆ ಅಭಿಲಾಷೆಗಳಿದ್ದರೂ ಕೂಡ ಅದು ನೆರವೇರುತ್ತೆ. ತಡೆಯಲಾರದ ಕಷ್ಟ ಬಂದಿದ್ದರು, ಮುಟ್ಟಿದ್ದೆಲ್ಲ ಮಣ್ಣಾಗುತ್ತಿದ್ದರು, ದೌರ್ಬಲ್ಯ ಬೆನ್ನತ್ತಿದರು ಕೇವಲ 3 ಬಾರಿ ಗುರು ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನ ಜಪಿಸಿದರೆ ಸಾಕು. ಎಂತಹ ಗ್ರಹಚಾರ ದೋಷ ಇರಲಿ, ಮಂಗಳ ದೋಷ ಇರಲಿ, ಶನಿ ದೋಷ ಇರಲಿ, ವಾಸ್ತು ದೋಷ ಇರಲಿ, ಎಲ್ಲವೂ ಕೂಡ ಮಾಯ ಆಗುತ್ತೆ. ನಿಮ್ಮ ಮೇಲೆ ಹಿತಶತ್ರುಗಳು ಯಾವುದೇ ರೀತಿ ಪ್ರಯೋಗ ಮಾಡಿದರೂ ಕೂಡ ಆ ಕ್ಷಣದಲ್ಲಿಯೇ ಸ್ವಾಮಿಗಳ ಅನುಗ್ರಹದಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಯೇ ನೀವೇ ಗತಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನ 3 ಬಾರಿ ಜಪಿಸಿದರೆ ಸಾಕು. ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಪರಿಹಾರ ಆಗೋದಿಲ್ಲ ಅನ್ನುವ ಮಾತೇ ಇಲ್ಲ. ಹಾಗಾದರೆ ಈ ಮಂತ್ರ ಯಾವುದು, ಯಾವ ರೀತಿ ಜಪಿಸಬೇಕು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಗುರು ರಾಘವೇಂದ್ರ ಸ್ವಾಮಿಗಳ ನಿಜವಾದ ಭಕ್ತರಾಗಿದ್ದರೆ ಈ ಕೂಡಲೇ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದು ನಿಮ್ಮ ಕೋರಿಕೆಯನ್ನ ಬರೆದು ಕಮೆಂಟ್ ಮಾಡಿ, ಗುರು ರಾಘವೇಂದ್ರ ಸ್ವಾಮಿಗಳಿಗೆ ತಲುಪಿಸಿ. ವೀಕ್ಷಕರೇ, Raghavendra Swamy ಅಂದರೆ ಸಾಕು, ಕಲಿಯುಗದ ಪ್ರತ್ಯಕ್ಷ ದೈವ ಅನ್ನುತ್ತೆ. ರಾಯರನ್ನ ಆರಾಧಿಸುವ ಭಕ್ತಕೋಟೆ ಅಸಂಖ್ಯಾತ ಭಕ್ತಗಣ ಗುರುರಾಯರ ಸನ್ನಿಧಿಗೆ ಬರ್ತಾರೆ. ಅಂದ್ರೆ ಮಂತ್ರಾಲಯದ ಮಹಿಮೆ ಎಂತದಿರಬೇಕು ಅಂತ ನೀವು ಊಹಿಸಬಹುದು. ಅಂದ ಹಾಗೆ ಪವಾಡ ಮಾಡಿದವರೆಲ್ಲ ಮಹಿಮರಾಗುವುದಿಲ್ಲ. ಆದರೆ ದೈವಾಂಶ ಸಂಭೂತರಂತೆ ಅವತರಿಸಿ ಜನರ ಕಷ್ಟ ಕಾರ್ಪಣ್ಯ ನೆಗೆದವರನ್ನ ಈ ನೆಲ ಮಹಾಮಹಿಮರೆಂದು ಗುರುತಿಸಿ ಆರಾಧಿಸಿದೆ. ರಾಘವೇಂದ್ರ ಸ್ವಾಮಿಗಳು ಅಕ್ಷರಶಃ ದೈವಾಂಶ ಸಂಭೂತರು. ಅದಕ್ಕೆ ಅವರನ್ನ ಕಲಿಯುಗದ ಕಾಮಧೇನು ಅಂತ ಕರೀತಾರೆ. ಹೀಗೆ ನಂಬಿದ್ದ ಭಕ್ತರನ್ನ ಉದ್ಧರಿಸುವ ಗುರು ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರ. ಇಂಥ ಮಹಿಮೆ ಇರುವ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನ ಮುಂಜಾನೆ 3 ಬಾರಿ ಜಪಿಸುವುದರಿಂದ ಎಲ್ಲೂ ಪರಿಹಾರ ಆಗದೆ ಇರುವ ಸಮಸ್ಯೆ ಕೆಲವೇ ಗಂಟೆಯಲ್ಲಿ ಪರಿಹಾರ ಆಗುತ್ತೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಸಿಗುತ್ತೆ. ಉದ್ಯೋಗ ಹುಡುಕುತ್ತಿದ್ದವರಿಗೆ ಉದ್ಯೋಗ. ಅದೇ ರೀತಿ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆ ಪರಿಹಾರ ಆಗುತ್ತೆ. ಎಂತಹ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ, ವೈದ್ಯರಿಂದ ಗುಣಪಡಿಸಲಾಗದ ಸಮಸ್ಯೆ ಇದ್ದರೂ ಕೂಡ ಸ್ವಾಮಿಗಳ ಪವಾಡದಿಂದ ಅದು ದೂರ ಆಗುತ್ತೆ. ಇದೇ ರೀತಿ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಮಂತ್ರ ಜಪದಿಂದ ಶಾಶ್ವತವಾಗಿ ದೂರ ಆಗಿ ನಿಮ್ಮ ಆಸೆಗಳು, ಕನಸುಗಳು ನನಸಾಗುತ್ತೆ. ಅದೇ ರೀತಿ ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ರೆ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸಿಕೊಂಡು ಈ ಮಂತ್ರವನ್ನ ಜಪಿಸಿದರೆ ಸಾಕು. ರಾಘವೇಂದ್ರ ಸ್ವಾಮಿಗಳ ಪವಾಡದಿಂದ ಕೆಲವೇ ತಿಂಗಳಲ್ಲಿ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡ್ತೀರಿ. ಅದೇ ರೀತಿ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಆಗಿದ್ದರೆ, ಓದಲು ಆಸಕ್ತಿ ಇಲ್ಲ ಅಂದ್ರೆ ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿದರೆ ಸಾಕು. ರಾಘವೇಂದ್ರ ಸ್ವಾಮಿಗಳ ದೃಷ್ಟಿ ನೇರವಾಗಿ ನಿಮ್ಮ ಮಕ್ಕಳ ಮೇಲೆ ಬಿದ್ದು ವಿದ್ಯಾಭ್ಯಾಸದಲ್ಲಿ ರ್ಯಾಂಕ್ ಪಡೆಯುವಷ್ಟು ಚುರುಕಾಗ್ತಾರೆ. ಆದರೆ ವೀಕ್ಷಕರೇ, ಈ ಮಂತ್ರವನ್ನ ಬ್ರಹ್ಮ ಮುಹೂರ್ತದಲ್ಲಿ ಜಪಿಸಬೇಕು. ಅಂದರೆ ಬೆಳಗಿನ ಜಾವ ಸೂರ್ಯೋದಯದ ಒಳಗೆ ಎದ್ದೇಳಬೇಕು. ಇದಕ್ಕೆ ಯಾವುದೇ ರೀತಿಯಲ್ಲಿ ಶುದ್ಧಾಚಾರ ಬೇಕಾಗಿಲ್ಲ, ಜಪ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಎಲ್ಲಿ ಮಲಗಿದ್ದೀರಾ ಅಲ್ಲೇ ಕುಳಿತುಕೊಂಡು ಈ ಮಂತ್ರವನ್ನ ನೀವು ಜಪಿಸಬೇಕು. ಯಾವ ಉದ್ದೇಶದಿಂದ ಈ ಮಂತ್ರವನ್ನ ಜಪಿಸುತ್ತಿದ್ದೀರಿ ಅದನ್ನ ಮೊದಲನೇದಾಗಿ ಸಂಕಲ್ಪನೆ ಮಾಡಬೇಕು. ಸುಮಾರು ವರ್ಷಗಳಿಂದ ಮನೆ ಕಟ್ಟೋಕೆ ಆಗ್ತಾ ಇಲ್ಲ ಅಂದರೆ, ಹಣಕಾಸಿನ ಸಮಸ್ಯೆ ಬರ್ತಾ ಇದ್ರೆ ಇಂತಹ ಸಮಯದಲ್ಲಿ ಈ ಮಂತ್ರವನ್ನ ಜಪಿಸಿ. ರಾಘವೇಂದ್ರ ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಹಣಕಾಸಿನ ಸಮಸ್ಯೆಯಿಂದ ನನ್ನ ಮನೆ ಆಗ್ತಾ ಇಲ್ಲ, ನೀವೇ ಕರುಣೆ ತೋರಿ, ನಮ್ಮ ಮನೆ ಪೂರ್ಣ ಆಗುವ ರೀತಿ ಮಾಡಿ ಅಂತ ಬೇಡಿಕೊಂಡರೆ ಸಾಕು. ಪವಾಡ ರೀತಿಯಲ್ಲಿ ನಿಮ್ಮ ಹೊಸ ಮನೆ ಗೃಹ ಪ್ರವೇಶ ಆಗುವುದನ್ನ ನೀವು ಕಣ್ಣಾರೆ ನೋಡ್ತೀರಿ. ಮೊದಲನೇದಾಗಿ ಯಾವುದೇ ದಿನ ಇದನ್ನ ಪ್ರಾರಂಭ ಮಾಡಬಹುದು. ಬೆಳಗ್ಗೆ ಬೇಗ ಎದ್ದೇಳಬೇಕು. ಎಲ್ಲಿ ಮಲಗಿರ್ತೀರಾ ಅಲ್ಲೇ ಕುಳಿತುಕೊಂಡು ಕಣ್ಣು ಮುಚ್ಚಿಕೊಂಡು ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸಬೇಕು. ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿದ ನಂತರ ಈ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರವನ್ನ ನೀವು 3 ಬಾರಿ ಜಪಿಸಬೇಕು. ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರಬೇಕು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಕಲ್ಪವೃಕ್ಷ ಮತ್ತು ಕಾಮಧೇನು ಯಾವ ಅನುಗ್ರಹವನ್ನ ಬಯಸುತ್ತದೆಯೋ ಅದನ್ನ ಅನುಗ್ರಹಿಸುತ್ತೆ ಎಂದು ಈ ಸೂತ್ರದ ಅರ್ಥ. ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಕೇವಲ 3 ಬಾರಿ ಈ ಸೂತ್ರವನ್ನ ಪಠಿಸುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು, ಸಮಸ್ಯೆಗಳು ದೂರ ಆಗುತ್ತೆ. ಈ ಮಂತ್ರವನ್ನ 3 ಬಾರಿ ಜಪಿಸಿದರೆ ಸಾಕು, ಮನಸ್ಸಿನಲ್ಲಿ ಕೂಡ ಹೇಳ್ಕೋಬಹುದು. ನಂತರ ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಣೆ ಮಾಡಿಕೊಂಡು ಯಾವ ಉದ್ದೇಶಕ್ಕಾಗಿ ಈ ಮಂತ್ರವನ್ನ ಜಪಿಸಿದ್ದೀರಾ ಅದನ್ನ ನೀವು ಚಿತ್ರ ರೂಪದಲ್ಲಿ ನೋಡಬೇಕು. ಉದಾಹರಣೆಗೆ ಮನೆ ಆಗಬೇಕು ಅಂತಿದ್ರೆ ಮನೆ ಆದ ಬಳಿಕ ನಿಮ್ಮ ಮನೆ ಯಾವ ರೀತಿ ಕಾಣಿಸುತ್ತೆ, 5 ನಿಮಿಷಗಳ ಕಾಲ ಚಿತ್ರ ರೂಪದಲ್ಲಿ ಕಲ್ಪನೆ ಮಾಡಿಕೊಳ್ಳಬೇಕು. ನಂತರ ನಿಮ್ಮ ಮನೆ ಸಂಪೂರ್ಣವಾಗಿ ಮಾಡಿಕೊಂಡು ಆ ಭಗವಂತನಿಗೆ ಧನ್ಯವಾದವನ್ನ ಹೇಳಬೇಕು. ಇದು ನಿಮಗೆ ಸಿಂಪಲ್ ಅನ್ನಿಸಬಹುದು, ಆದರೆ ಇದನ್ನ ಮಾಡಿ ನೋಡಿ. ಪವಾಡ ರೀತಿಯಲ್ಲಿ ಎಷ್ಟೋ ವರ್ಷಗಳಿಂದ ನಿಂತು ಹೋದ ನಿಮ್ಮ ಕೆಲಸ ಪೂರ್ಣ ಆಗುತ್ತೆ. ಇದನ್ನ ನೀವು ಪ್ರತಿದಿನ ಮಾಡಿದರೆ ತುಂಬಾ ಒಳ್ಳೆಯದು. ಸಾಧ್ಯವಾಗಿಲ್ಲ ಅಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಮಾಡಬಹುದು. ಇಲ್ಲವಾದರೆ ರಾಯರಿಗೆ ಇಷ್ಟವಾದ ಗುರುವಾರದ ದಿನ ಮಾಡಬಹುದು. ಇದನ್ನ ಮಾಡ್ತಾ ಬನ್ನಿ. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಯಾಗಿದ್ದ ಎಲ್ಲ ಕೆಲಸ ಕಾರ್ಯಗಳು ಯಾವ ರೀತಿ ಯಶಸ್ವಿಯಾಗುತ್ತೆ ಅನ್ನೋದನ್ನ ಕಣ್ಣಾರೆ ನೋಡ್ತೀರಾ. ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಿಡಿಯೋವನ್ನ ಶೇರ್ ಮಾಡಿ.